ಶುಭೋದಯ ಗೆಳೆಯರೇ. ಈಗ ಅಧ್ಯಾಯ 5, ತಪ್ಪಾಯಿತು, ಅಧ್ಯಾಯ 6 ಸಮಾಸಗಳನ್ನು ಮುಂದುವರ್ತಾ ಇದ್ದೀನಿ. ನಾನು ಹೋದ ವಾರ ಸಮಾಸಗಳ ಬಗ್ಗೆ ಹೇಳಿದ್ದೀನಿ, ಅಂದರೆ ಸಮಾಸಗಳ ಪ್ರಕಾರಗಳನ್ನು ಹೇಳಿದ್ದೀನಿ. ಇವತ್ತು ಮತ್ತೊಮ್ಮೆ ಅವುಗಳನ್ನೇ ತೋರಿಸ್ತಾ ಇದ್ದೀನಿ. ಇಲ್ಲಿ ನಿಮಗೆ ತತ್ಪುರುಷ ಸಮಾಸ, ಕರ್ಮಧಾರಯ ಸಮಾಸ ಬಗ್ಗೆ ಮರೆತು ಹೋಗಿದ್ರೆ ಮತ್ತೊಮ್ಮೆ ಸ್ವಲ್ಪ ಹೇಳ್ತೀನಿ. ಪ್ರಾರಂಭದಲ್ಲಿ ಹೇಳ್ತಾ ಇದ್ದೀನಿ. ಅಂದರೆ ಯಾವುದೇ ಸಮಾಸದಲ್ಲಿ ಪೂರ್ವಪದದಲ್ಲಿ ವಿಶೇಷಣಗಳಿದ್ದಾಗ, ಪಶ್ಚಿಮ ಉತ್ತರದಲ್ಲಿ ವಿಶೇಷಗಳಿದ್ದಾಗ ಅವುಗಳೇ ಕರ್ಮಧಾರಯ ಸಮಾಸ ಆಗುತ್ತೆ ಅಂತ ಪದ್ಧತಿ ಇದೆ. ಹಾಗೆ ಕರ್ಮಧಾರಯ ಸಮಾಸದಲ್ಲಿ ಉಪಮಾನೋಪಮೇಯ ಅಂದರೆ ಉಪಮಾನ ಮತ್ತು ಉಪಮೇಯ ಸೇರಿದಾಗ ಕರ್ಮಧಾರಯ ಸಮಾಸವಾಗುತ್ತೆ ಅಂತ ಹೇಳ್ಬೋದು. ಅಂದರೆ ಸಂಬಂಧಪಟ್ಟ ಉದಾಹರಣೆಗಳನ್ನ ಹೋದ ವಾರ ಹೇಳಿದ್ದೆ. ಉಪಮಾನೋಪಮೇಯಗಳನ್ನು ಇಂಗ್ಲೀಷಲ್ಲಿ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಉಪಮಾನ ಪೂರ್ವ ಇರಬೇಕಾಗತ್ತೆ, ನಂತರ ಉಪಮೇಯ ಬರಬೇಕು. ಅದಕ್ಕೆ ಸಂಬಂಧಪಟ್ಟ ಉದಾಹರಣೆ ಕೊಟ್ಟಿದ್ದೀನಿ. ತಾವರೆ ಅಂದರೆ ಕಣ್ಣು, ತಾವರೆ ಕಣ್ಣು ಅಂತ ಆಗುತ್ತೆ. ಇಲ್ಲಿ ಉಪಮಾನ ಪೂರ್ವದಲ್ಲಿದೆ. ಹಾಗೆ ಉಪಮಾನ ಅಂದರೆ ಹೋಲಿಕೆಯ ವಸ್ತು, ಉಪಮೇಯವೆಂದರೆ ಹೋಲಿಕೆಯುಳ್ಳದ್ದು ಅಂತ ಹೇಳಿದ್ದೆ. ಉಪಮಾನ ಮತ್ತು ಉಪಮೇಯ ಇರುವಂಥ ಉದಾಹರಣೆ ಹೇಳಿದ್ದೀನಿ. ಈಗ ಮತ್ತೊಮ್ಮೆ ನೋಡ್ಕೊಳ್ಳಿ. ಉಪಮೇಯ ಮತ್ತು ಉಪಮಾನ ಒಟ್ಟಾಗಿ ಸೇರಿದಾಗ ಪೂರ್ಣ ಪದ ಆಗುತ್ತೆ ಅಥವಾ ಕರ್ಮಧಾರಯ ಸಮಾಸ ಆಗುತ್ತೆ ಅಂತ ಹೇಳ್ಬೋದು. ಅವುಗಳಿಗೆ ಸಂಬಂಧಪಟ್ಟ ಉದಾಹರಣೆಗಳನ್ನ ಹೋದ ವಾರ ಹೇಳಿದ್ದೆ. ಇನ್ನು ಮತ್ತೆ ನೋಡ್ಕೊಳ್ಳಿ, ಮತ್ತೊಮ್ಮೆ ನೋಡ್ಕೊಳ್ಳಿ. ಈಗ ನಾನು ಅವುಗಳನ್ನ ವಿಸ್ತಾರವಾಗಿ ಹೇಳ್ತಾ ಇಲ್ಲ, ಸರಳವಾಗಿ ಹೇಳ್ತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ. ಆದರೆ ಮತ್ತೊಮ್ಮೆ ನಿಮಗೆ ಗೊತ್ತಾಗಲಿ ಅಂತ ತತ್ಪುರುಷ ಸಮಾಸ ಮತ್ತೊಮ್ಮೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಸರಳವಾಗಿ ಸರಳವಾಗಿ ಚಿಕ್ಕದಾಗಿ ಹೇಳ್ತಾ ಇದ್ದೀನಿ. ಅಂದರೆ ನೀವು ಸಾರಾಂಶ ತಿಳ್ಕೊಳ್ಳಿ. ಒಟ್ಟಾಗಿ ಸಮಾಸಗಳು 8 ಇವೆ. ಇಲ್ಲಿ ನಿಮಗೆ ತೋರಿಸ್ತಾ ಇರೋದು ಕೇವಲ 6, ಇನ್ನೊಂದು 2 ಇವೆ. ಅವುಗಳಂದರೆ ದ್ವಿಗು ಸಮಾಸ ಮತ್ತು ಗಮಕ ಸಮಾಸ ಅಂತ ಎರಡು ಒಟ್ಟಿಗೆ ಇದೆ. ಒಟ್ಟಾಗಿ ಸೇರಿದಾಗ 8 ಆಗುತ್ತೆ. 8 ಸಮಾಸಗಳ ಪ್ರಕಾರಗಳಾಗುತ್ತೆ, ಅದಕ್ಕೆ ಸಂಬಂಧಪಟ್ಟ ಉದಾಹರಣೆಗಳನ್ನ ಹೇಳಿದ್ದೀನಿ. ಇಲ್ಲಿವರೆಗೂ ಹೇಳಿದ್ದು ಕರ್ಮಧಾರಯ ಸಮಾಸ ಬಗ್ಗೆ ಹೇಳಿದ್ದೆ. ಈಗ ನಾವು ಉತ್ತಮ ನೋಡ್ಕೊಳ್ಳಿ, ತತ್ಪುರುಷ ಸಮಾಸ ಬಗ್ಗೆ ಹೇಳ್ತಾ ಇದ್ದೀನಿ. ಇಲ್ಲಿ ಪ್ರಾರಂಭದಲ್ಲಿ ಹೇಳ್ತಾ ಇದ್ದೀನಿ, ನಿಮ್ಮ ಪೂರ್ವಪದ ವಿಭಕ್ತಿ ಪ್ರತ್ಯಯಗಳನ್ನು ಉಪಯೋಗ ಮಾಡ್ಕೋಬೇಕಾಗತ್ತೆ. ವಿಭಕ್ತಿ ಪ್ರತ್ಯಯಗಳಂದರೆ ತೃತೀಯ ವಿಭಕ್ತಿಯಿಂದ ಸಪ್ತಮಿ ವಿಭಕ್ತಿಯವರೆಗೆ ಪೂರ್ವಪದದಲ್ಲಿ ಇರಬೇಕಾಗತ್ತೆ. ಇಲ್ಲಿ ಕೂಡ ಮತ್ತೊಮ್ಮೆ 2 ಪ್ರಕಾರಗಳಿವೆ. ಅವುಗಳಂದರೆ ಸಂಸ್ಕೃತ ಮತ್ತು ಸಂಸ್ಕೃತ ಶಬ್ದಗಳು ಸೇರಿದಾಗ ಸಮಾಸ ಆಗ್ತವೆ. ಜೊತೆಗೆ ಕನ್ನಡ ಮತ್ತು ಕನ್ನಡ ಶಬ್ದಗಳು ಅಥವಾ ಪದಗಳು ಸೇರಿದಾಗ ಸಮಾಸವಾಗ್ತವೆ. ಅದಕ್ಕೆ ಸಂಬಂಧಪಟ್ಟ ಉದಾಹರಣೆಗಳನ್ನ ಹೇಳ್ತಾ ಇದ್ದೀನಿ. ಅಂದರೆ ಆಗಲೇ ನಿಮ್ಗೆ ಹೇಳಿದ್ದೆ, ಹೋದ ವಾರ ಹೇಳಿದ್ದೀನಿ, ಇನ್ನೊಮ್ಮೆ ಜಸ್ಟ್ ನೋಡ್ಕೊಳ್ಳಿ. ಅಂದರೆ ವಿಭಕ್ತಿ ಪ್ರತ್ಯಯಗಳನ್ನ ಸೇರಿಸುವಾಗ ಹೇಗೆ ಸಮಾಸ ಆಗ್ತವೆ, ಅದು ಕರೆಕ್ಟಾಗಿ ಸರಿಯಾಗಿ ತತ್ಪುರುಷ ಸಮಾಸ ಹೇಗೆ ಆಗ್ತವೆ ಅಂತ ಹೇಳಿದ್ದೆ.
ಇದಕ್ಕೆ ಸಂಬಂಧಪಟ್ಟ ಉದಾಹರಣೆಗಳನ್ನ ಹೋದವಾರ ಹೇಳಿದ್ದೀನಿ. ಅಂದರೆ ತತ್ಪುರುಷ ಸಮಾಸ ಬಗ್ಗೆ ಪೂರ್ತಿಯಾಗಿ ಹೋದವಾರ ಹೇಳಿದ್ದೀನಿ. ಹಾಗೆ ಕರ್ಮಧಾರಯ ಸಮಾಸ ಬಗ್ಗೆ ಇನ್ನೊಮ್ಮೆ ಸ್ವಲ್ಪ ಹೇಳಿದ್ದೀನಿ. ಈ ಮತ್ತೊಮ್ಮೆ ನೋಡ್ಕೊಳ್ಳಿ, ದಯವಿಟ್ಟು ಮತ್ತೊಮ್ಮೆ ನೋಡ್ಕೊಳ್ಳಿ, ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಕೂಡ ಕನ್ನಡ ಮತ್ತು ಕನ್ನಡ ಪದಗಳು ಸೇರಿದಾಗ ಸಮಾಸ ಆಗ್ತವೆ. ಹಾಗೆ ಸಂಸ್ಕೃತ ಮತ್ತು ಸಂಸ್ಕೃತ ಸೇರಿದಾಗ ಕೂಡ ಸಮಾಸ ಆಗ್ತವೆ ಅಂತ ಹೋದವಾರ ಹೇಳಿದ್ದೆ. ಈಗ ಮತ್ತೆ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಅಂದರೆ ಇಲ್ಲಿ ಪೂರ್ವ ಪದ ಉತ್ತರ ಪದ ಅಂತಿಲ್ಲ, ನೇರವಾಗಿ ವಿಸ್ತರಣೆ ಮಾಡುವಂಥ ಒಂದು ಪದ ಆಗುತ್ತೆ. ಪದಗಳನ್ನು ಸೇರಿದಾಗ ಪರಿಪೂರ್ಣ ಪದ ಆಗುತ್ತೆ. ನೋಡ್ಕೊಳ್ಳಿ, ಈಗ ಪ್ರಾರಂಭದಲ್ಲಿ ಹಿರಿಯ ಮರ ಹೆಮ್ಮರ, ಚಿಕ್ಕದ ಮಗು ಚಿಕ್ಕ ಮಗು ಹೀಗೆ ಹೇಳ್ತಾ ಇದ್ದರೆ ಅದು ಕರ್ಮಧಾರಯ ಸಮಾಸ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಮುಂದುವರೆದು ಇಲ್ಲಿ ಕೂಡ ಸಂಸ್ಕೃತ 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 ಮತ್ತು ಸಂಸ್ಕೃತ ಪದಗಳು ಸೇರಿದಾಗ ಕೂಡ ಸಮಾಸ ಆಗ್ತವೆ, ಕರ್ಮಧಾರಯ ಸಮಾಸ ಆಗ್ತವೆ. ಆದರೆ ಇಲ್ಲಿ ಪೂರ್ವ ಪದ ಮತ್ತು ಉತ್ತರ ಪದ ಅಂತ ಎರಡು ಇರಲ್ಲ, ಬದಲಾಗಿ ವಿಸ್ತರಣೆಯಾಗಿ ಹೇಳ್ತಾ ಇರ್ತವೆ. ನೋಡ್ಕೊಳ್ಳಿ, ನೀಲವಾದ ಸಮುದ್ರ ನೀಲ ಸಮುದ್ರ ಅಂತ ಆಗುತ್ತೆ. ಆದರೆ ಪೂರ್ವ ಪದ ಮತ್ತು ಉತ್ತರ ಪದ ಅಂತಿಲ್ಲ, ಬದಲಾಗಿ ಉಪಮೇಯ ಉಪಮಾನ ಇದೆ ಇದೆ ಅಂತ ಹೇಳ್ತಾ ಇದ್ದೀನಿ. ಉಪಮಾನ, ಸಾರಿ ಕ್ಷಮಿಸಿ, ಉಪಮೇಯ ಮತ್ತು ಉಪಮಾನ ಸೇರಿದಾಗ ಪೂರ್ತಿ ಪದ ಆಗುತ್ತೆ ಅಂತ ಆಲ್ರೆಡಿ ಹೋದ ವಾರ ಹೇಳಿದ್ದೀನಿ. ಜಸ್ಟ್ ನೋಡ್ಕೊಳ್ಳಿ ನೀವು. ಹಾಗೆ ಇವತ್ತು ಹೇಳ್ತಾ ಇರೋದು, ಕೆಲವು ಕಡೆ ಅಥವಾ ಕೆಲವೊಮ್ಮೆ ನಿಶ್ಚಿತವಾಗಿರುವಂಥ ಪೂರ್ವ ಪದವನ್ನು ತಗೊಂಡ್ರೆ ಅಥವಾ ಅಲ್ಲಿ ವ ಅಕ್ಷರ ವ ಅನ್ನುವ ಸ್ವರ ಇದ್ದರೆ ಅದು ಕೂಡ ಕರ್ಮಧಾರಯ ಸಮಾಸ ಆಗುತ್ತೆ. ಅದಕ್ಕೆ ಸಂಬಂಧಪಟ್ಟ ಉದಾಹರಣೆಗಳನ್ನು ಹೇಳ್ತಾ ಇದ್ದೀನಿ. ವ ಎನ್ನುವ ಸ್ವರ, ಸ್ವರ ಅಂದರೆ ನಿಮ್ಗೆ ಗೊತ್ತು. ಇಲ್ಲಿ ಮತ್ತೆ ನೋಡ್ಕೊಳ್ಳಿ, ನಖವೇ ಆಯುಧ ನಖಾಯುಧ, ಫಲವೇ ಆಹಾರ ಫಲಾಹಾರ, ವಾತವೇ ಆಹಾರ ವಾತಾಹಾರ, ವಿಶ್ವವೇ ರಂಗಭೂಮಿ ವಿಶ್ವರಂಗಭೂಮಿ, ಸುಖವೇ ಜೀವನ ಸುಖ ಜೀವನ ಆಗುತ್ತೆ. ಅಂದರೆ ಇಲ್ಲಿ ವ ಅನ್ನುವ ಸ್ವರವನ್ನು ಪಡ್ಕೊಂಡು ಮಾಡಿದ್ದಾರೆ. ಹೀಗೆ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಇದಕ್ಕೆ ಆದರೆ ಇದು ಕರ್ಮಧಾರಯ ಸಮಾಸ ಆಗುತ್ತೆ ಅಂತ ಹೇಳುತ್ತಾ ಈ ಹೊತ್ತಿಗೆ ಇಷ್ಟು ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಮುಂದಿನ ಭಾಗದಲ್ಲಿ ಸಿಗೋಣ. ಅದು ಕೂಡ ಸಮಾಸಗಳಲ್ಲಿ, ಕರ್ಮಧಾರಯ ಸಮಾಸದಲ್ಲಿ ಸ್ವಲ್ಪ ಭಾಗವನ್ನು ಮುಂದಿನ ವಾರ ನೋಡೋಣ. ಜೊತೆಗೆ ದ್ವಿಗು ಸಮಾಸವನ್ನು ಮುಂದಿನ ಭಾನುವಾರ ತಿಳಿಯೋಣ ಮತ್ತು ಕಲಿಯೋಣ. ಆದ್ದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ. ತಿಳ್ಕೊತಾರೆ, ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತಾರೆ. ಕೊನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನನ್ನ ಕೊನೆಯ ವಾಕ್ಯ, ತುಂಬ ತುಂಬ ಧನ್ಯವಾದಗಳು.